ಒಂದೇ ಕುಲ.
ಹೌದಲ್ಲಿಪ್ಪ.
ಮಾತಾಡಿಕೊಂಡು ಕೆತ್ತಾರ ಹುಲ್ಲ.
ಹೌದಲ್ಲ ಮತ್ತ.
ಅದಕ್ಕೆ ನಮ್ಮವ್ರು ಹಿಂಗಾಗ್ಯದ್ರಿ ಗೌಡ್ರ ಕೆಲಸ. 75 ಎಕರೆ ಜಮೀನ್ದವ್ರು 25 ಎಕರೆಗೆ ಬಂದೀವಿ ನಾವು.
ಅಟ ಪವರ್ ನಮ್ಮದು.
ಏನ ನೋಡ ನೀವು ನಿಮ್ಮ ಪವರ್ ಸಂಬಂಧ ನಮಗೆ ಕವರ್ ಖುಲ್ಲ ಆಗ್ಯಾವೆಲ್ಲ.
ಹಾ ಹಾ ಹಾ.
75 ಎಕರೆ ಹೋಗಿ 25 ಎಕರೆ ಉಳ್ದ ಗೌಡ್ರ ಆಸ್ತಿ ಖಲಾಸಿ ಆಗ್ಯಾವ ನಮ್ಮ.
ಏ ನಮ್ಮ ಉಪಕಾರ ಕೊಡ್ತೇನಲ್ಲ ನೀ?
ಹಾ, ಅದೇ ನಿಮ್ಮಂತವ್ರದಿಂದೆ.
ದಡಿಕೆ ಭಾಳ ಹಾಕೋ ಬೇಕಾಗಿಲ್ಲ ನಮ್ಗೆ, ಏನಿದ್ರು ಬುಲೋರ ತೊಂಬ ನೀನು.
ಹಾ, ಮಜಿದಾ ಬೋಲೋ, ಹಾ ಬೋಲೋರು ಬೇಕು ಇವ್ರಿಗೆ, ವಿನ್ ಹೋಗ್ಬೇಕು ಕಾರ್ ಇವ್ರಿಗೆ.
ಹಾ ಹಾ.
ಮತ್ತೆ ಇವ್ರಿಗೆ ಕಾರ್ ತಗೊಂಡು ಹಂಗೆ ಬರುದಿಲ್ರಿ.
ಏನ್ ಮಾಡ್ತಾರೋ?
5,000 ರೂಪಾಯಿ ಕರಿ ಕೂದಲವು ನೀ ಮ್ಯಾಚಿಂಗ್ ಮಾಡ್ಕೊಳ್ಳಿ.
ಮಾಡ್ಕೊಂಡಿ.
ಮತ್ತು ನಿನ್ನ ಗಂಡನ ತಲೆಯಾಗ ಬಿಳಿ ಕೂದಲವು ನೀ ಮ್ಯಾಚಿಂಗ್ ಮಾಡ್ಕೊಳ್ಳಿ.
ಹಾ.
ನನ್ನ ಗಂಡನ ತಲೆ ಕೂದಲೇ ಇಲ್ಲ ಅಂದಕ್ಕಿ.
ನಾ ಏನು ಉಟ್ಕೊಳ್ಳಿ?
ಅಕ್ಕಿ ಹ್ಯಾಂಗ ಹೋಗುದ್ರಿ?
ಹಾ ಹಾ.
ಇಂಥವ್ರು ಇವ್ರಿಗೆ ಕೆಲಸ.
ಹಾ ಹಾ.
ಈಗ ನೀವು 5
ಕುದುರೆ ಮ್ಯಾಲ ಏರಿ ಕುಂತು ಹಿಡಿಸ್ಯಾರ ಚಾಲ.
ಹೌದು.
ಕೂಲಿ ಮಾಡೋರು ಕುದುರೆ ಮ್ಯಾಲ
ಹಾ.
ಏರಿ ಕುಂತು ಹಿಡಿಸ್ಯಾರ ಚಾಲ. ರೈತನಿಗೆ ಬಂತೋ ಕುತ್ತಿಗೆಗೆ ಸೂಲ ಸೂಲ. ರೊಕ್ಕ ಕೊಟ್ಟು ಹಿಡಿಯುವುದು ಬಂತಿವ್ರ ಕಾಲ ಕಾಲ.
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತು ಗಿಡಶರ ಚಾಲ, ಕಸ ತೆಗರು ಟಮ್ ಟಮಿ ಮ್ಯಾಲ ಏರಿ ಕುಂತು ಗಿಡಶರ ಚಾಲ, ರೈತನಿಗೆ ಬಂದದ ಕುತ್ತಿಗೆಗೆ ಶೂಲ ಶೂಲ, ರೊಕ್ಕ ಕೊಟ್ಟು ಗಿಡಿಯುವುದು ಬಂತಿವ್ರ ಕಾಲ ಕಾಲ.
ಏ ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತು ಹಿಡಿಸ್ಯಾರ ಚಾಲ. ಕಸ ತಗರು ಟಮ್ ಟಮ್ಮಿ ಮ್ಯಾಲ ಏರಿ ಕುಂತು ಹಿಡಿಸ್ಯಾರ ಚಾಲ. ರೈತನಿಗೆ ಬಂತೋ ಕುತ್ತಿಗೆಗೆ ಸೂಲ ಸೂಲ. ರೊಕ್ಕ ಕೊಟ್ಟು ಹಿಡಿಯುವುದು ಬಂತಿವ್ರ ಕಾಲ ಕಾಲ.
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತ ಗಿಡಶರ ಚಾಲ, ಕಸ ತೆಗರು ಟಮ್ ಟಮಿ ಮ್ಯಾಲ ಏರಿ ಕುಂತು ಗಿಡಶರ ಚಾಲ, ರೈತನಿಗೆ ಬಂದದ ಕುತ್ತಿಗೆಗೆ ಶೂಲ ಶೂಲ, ರೊಕ್ಕ ಕೊಟ್ಟು ಗಿಡಿಯುವುದು ಬಂತಿವ್ರ ಕಾಲ ಕಾಲ.
ಏ ಒಬ್ಬರಕ್ಕೊಬ್ಬರದೊಂದೇ ಕುಲ, ಮಾತಾಡ್ಕೊಂಡು ಕೆತ್ತಾರ ಹುಲ್ಲ.
ಒಬ್ಬರಕ್ಕೊಬ್ಬರು.
ಒಬ್ಬರದು ಒಂದೇ ಕುಲ, ಮಾತಾಡ್ಕೊಂತ ಕೆತ್ತತಾರ ಹುಲ್ಲ.
ಒಬ್ಬರಕ್ಕೊಬ್ಬರದೊಂದೇ ಕುಲ, ಮಾತಾಡ್ಕೊಂಡು ಕೆತ್ತಾರ ಹುಲ್ಲ. ಹಿಂದ ಮುಂದಾಗುವಂಗಿಲ್ಲ, ಮುಂದ ಹೋಗಕ್ಕೆ ಒಗಿತಾರ ಕಲ್ಲ.
ಹಿಂದ ಮುಂದಾಗುವಂಗಿಲ್ಲ, ಮುಂದ ಹೋಗಕ್ಕೆ ಒಗಿತಾರ ಕಲ್ಲ.
ಆ ಹಿಂದ ಮುಂದಾಗುವಂಗಿಲ್ಲ, ಮುಂದ ಹೋಗಕ್ಕೆ ಒಗಿತಾರ ಕಲ್ಲ. ಗುತ್ತಿಗೆ ಏನು ಕರಿಸಿ ತಂಗಿ ನಮಗ ಕೊಟ್ಟಿಲ್ಲ. ಗುತ್ತಿಗೆ ಏನು ಕರಿಸಿ ತಂಗಿ ನಮಗ ಕೊಟ್ಟಿಲ್ಲ. ಮುಂದ ಹೋಗಿ ಅನಸ್ಕೋ ಬ್ಯಾಡವ ಬಲ ಬಲ ಬಲ, ಕಸ ತೆಗಿಯವ್ರ ಬಲ್ಲೆ ಐತಿ ಬಾಳ ಕಲ. ಆ
ಕೂಲಿ ಮಾಡೋರು ಕುದುರೆ ಮ್ಯಾಲ, ಏರಿ ಕುಂತು ಗಿಡಸರ ಚಾಲ. ಕಸ ತೆಗರು ಟಮ್ ಟಮಿ ಮ್ಯಾಲ, ಏರಿ ಕುಂತು ಗಿಡಸರ ಚಾಲ. ರೈತನಿಗೆ ಬಂತು ಕುತ್ತಿಗೆಗೆ ಶೂಲ ಶೂಲ. ರೊಕ್ಕ ಕೊಟ್ಟು ಗಿಡಿಯುವುದು ಬಂತಿವ್ರ ಕಾಲ ಕಾಲ.
ಏ ಮೈ ಮುರು ದಂಧೆ ಮಾಡುವರಿಲ್ಲ, ಪಗಾರ ಬೇಡ ತಾರ ಫುಲ್ಲ.
ಮೈ ಮುರಿದು ಪೆಟ್ಟಿಗೆ ಬಾರಸವರಿಲ್ಲ, ಪಗಾರ ಬೇಡ ತಾರ ಕುಲ್ಲ.
ಮೈ ಮುರು ದಂಧೆ ಮಾಡುವರಿಲ್ಲ, ಪಗಾರ ಬೇಡ ತಾರ ಫುಲ್ಲ. ಹೆಚ್ಚು ಕಡಿಮೆ ಅನ್ನುವಂಗಿಲ್ಲ, ಅಂದರ ನಾಳೆಗೆ ನಾವು ಬರುವುದಿಲ್ಲ.
ಹೆಚ್ಚು ಕಡಿಮೆ ಅನ್ನುವಂಗಿಲ್ಲ, ಅಂದರ ನಾಳೆಗೆ ನಾವು ಬರುವುದಿಲ್ಲ.
ಹೆಚ್ಚು ಕಡಿಮೆ ಅನ್ನುವಂಗಿಲ್ಲ, ಅಂದರ ನಾಳೆಗೆ ನಾವು ಬರುವುದಿಲ್ಲ. ಕೆಟ್ಟಿ ಕೆಟ್ಟಿ ಮಾಡು ಸೌಕರ ನಮಗಾಗಿ ಬರುವುದಿಲ್ಲ. ಕೆಟ್ಟಿ ಕೆಟ್ಟಿ ಮಾಡು ಸೌಕರ ನಮಗಾಗಿ ಬರುವುದಿಲ್ಲ. ಬಾಯಿ ಮಾಡಿ ಮಾಡ್ಯಾರ ರೈತಗ ಗುಲ್ಲ. ಓ ಬಾಯಿ ಮಾಡಿ ಮಾಡ್ಯಾರ ರೈತಗ ಗುಲ್ಲ. ಆ
ಕೂಲಿ ಮಾಡೋರು ಕುದುರೆ ಮ್ಯಾಲ, ಏರಿ ಕುತ್ತಿ ಹಿಡಿಸರ ಚಾಲ. ಕಸ ತೆಗರು ಟಮ್ ಟಮಿ ಮ್ಯಾಲ, ಏರಿ ಕುತ್ತಿ ಗಿಡಿಸರ ಚಾಲ. ರೈತನಿಗೆ ಬಂದದ ಕುತ್ತಿಗೆಗೆ ಶೂಲ ಶೂಲ. ರೊಕ್ಕ ಕೊಟ್ಟು ಗಿಡಿಯುವುದು ಬಂತುರ ಕಾಲ ಕಾಲ.
ಏ ಹರಿಗೆ ಮಾಡ್ಯಾನ ಹೊಲ, ರಾಶಿ ಮಾಡಿ ತುಂಬ್ಯಾನ ಚೀಲ.
ಹರಿಗೆ ಬಿತ್ತಿ ಮಾಡ್ಯಾನ ಹೊಲ, ರಾಶಿ ಮಾಡಿ ತುಂಬ್ಯಾನ ಚೀಲ.
ಹರಿಗೆ ಬಿತ್ತಿ ಮಾಡ್ಯಾನ ಹೊಲ, ರಾಶಿ ಮಾಡಿ ತುಂಬ್ಯಾನ ಚೀಲ. ಬೆಳಿ ಮ್ಯಾಲ ತಗದಾನ ಸಾಲ, ಅಡತಿಗೊಯ್ದು ಹಚ್ಚಾನ ಮಾಲ.
ಬೆಳಿ ಮ್ಯಾಲ ತಗದನ ಸಾಲ, ಅಡತಿ ಒಯ್ದು ವಚ್ಚನ ಮಾಲ.
ಬೆಳಿ ಮ್ಯಾಲ ತಗದಾನ ಸಾಲ, ಅಡತಿಗೊಯ್ದು ಹಚ್ಚಾನ ಮಾಲ. ಬಟ್ಟೆ ಗಂಟ ಮುರಿದು ಕೊಟ್ರು ರೈತನ ಕೈಯಾಗ ಕಾಲೆ ಚೀಲ. ಬಟ್ಟೆ ಗಂಟ ಮುರಿದು ಕೊಟ್ರು ರೈತನ ಕೈಯಾಗ ಕಾಲೆ ಚೀಲ. ಅಡತಿಯವರು ಗಳಿಸಿ ಕುಂತ್ರು ಗಾದಿ ಮ್ಯಾಲ. ಓ ಅಡತಿಯವರು ಗಳಿಸಿ ಕುಂತ್ರು ಗಾದಿ ಮ್ಯಾಲ. ಆ
ಕೂಲಿ ಮಾಡೋರು ಕುದುರೆ ಮ್ಯಾಲ, ಏರಿ ಕೂತು ಗಿಡಸರ ಚಾಲ. ಕಸ ತೆಗರು ಟಮ್ ಮ್ಯಾಲ, ಏರಿ ಕೂತು ಗಿಡಸರ ಚಾಲ. ರೈತಾಗ ಬಂದದ ಕುತ್ತಿಗೆಗೆ ಶೂಲ ಶೂಲ, ರೊಕ್ಕ ಕೊಟ್ಟು ಗಿಡಿಯುವುದು ಬಂತಿವ್ರ ಕಾಲ ಕಾಲ.
ಅಲ್ರಿಪಾ,
ಹೇಳಿಪ್ಪ.
ಯಾನ್ ಹಾಡಕತ್ರಿ ಪದ್ಯ ನೀವು?
ಕೂಲಿ ಮಾಡೋರು ಕುದುರೆ ಮ್ಯಾಲ ಏರಿ ಕುಂತು ಹಿಡಿಸ್ಯಾರ ಚಾಲ.
ಹಾ ಹಾ, ಒಬ್ಬರಕ್ಕೊಬ್ಬರದು.
ಒಂದೇ ಕುಲ.
ಹಾ ಹಾ, ನೀವು ಹೆಣ್ಮಕ್ಳ ಗತಿ ಹಿಂಗದ ನಿಮ್ಮದು.
ಏನದ ಗತ್ತ? ಏಯ್ ಗಪ್.
ಒಬ್ಬರಕ್ಕೊಬ್ಬರದು ಒಂದೇ ಕುಲ ಇರ್ಲಿ.
ಹೌದ್ ಹೌದ್,
ವರ ಅವತಾರ ಬಂದು ಹೋಗ್ಯಾನ ಕೃಷ್ಣ, ಏನ್ ತಲೆ ಕಟ್ಸ್ಕೋಬೇಡ್ರಿ, ಚಲೋ ಆಗ್ತದ.
ಹಾ ಹಾ ಹಾ,
ಒಬ್ಬರಕ್ಕೊಬ್ಬರದು ಒಂದೇ ಕುಲ, ಮಾತಾಡಿಕೊಂಡು ಕೆತ್ತಾರ ಹುಲ್ಲ.
ಹೌದಲ್ಲಿಪ್ಪ, ಹೌದಲ್ಲ. ಮತ್ತ
ಅದಕ್ಕೆ ನಮ್ಮವ್ರು ಹಿಂಗಾಗ್ಯದ್ರಿ ಗೌಡ್ರ ಕೆಲಸ. 75 ಎಕರೆ ಜಮೀನ್ದವ್ರು 25 ಎಕರೆಗೆ ಬಂದೀವಿ ನಾವು
ಯಾಕತ್ತ
ನಿಮ್ಮಂತ ಹೆಣ್ಮಕ್ಳದಿಂದ.
ಯಾಕತ್ತ ನಾವೇನು ಮಾಡೇವಿ?
ಹಿಂದಕ್ಕೆ ನಮ್ಮ ಅವ್ವಗಳ ಬಳಿ ಒಂದು ಪದ್ಧತಿ ಇತ್ರಿಪ.
ಏನ್ ಪದ್ಧತಿ ಇತ್ತಪ್ಪ
ಯಾನ್ ಮಾಡ್ತೀರ ಅಂತ ಕೇಳಿದ್ರಿ, ಅವ್ವ ನಾಳೆಗೆ ನಮ್ಮ ಹೊಲಕ್ಕೆ ಸದಿ ತೆಗಲಿಕ್ಕೆ ಬರ್ಬೇಕಂತ ಹೇಳಿದ್ರ ನೆಸಿಕಿನಾಗ ಎದ್ದು ಮನ್ಯಾಗ ತಮ್ಮ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು 6 ಗಂಟೆ ಅಟ್ಟಕ್ಕೆ ಹೊಲಕ್ಕೆ ಬರ್ತಿದ್ರು ಅವ್ರು ನಡ್ಕೋತ.
ಹೇಳಿದ್ರ? ಹೌದಲ್ಲ. ಹಾ, ಏನ್ ಹೇಳ್ಬೇಕು?
ಈಗಿನವ್ರಿಗೆ ಹಾಂಗಿಲ್ರಿ, ಹೊಲ ಬಿತ್ತ ಮುಂದೆ ಹೇಳ್ಬೇಕು ಇವ್ರಿಗೆ, ಇಂಥ ದಿನ ನಮ್ಮ ಹೊಲಕ್ಕೆ ಕೆಲಸಕ್ಕೆ ಬರ್ಬೇಕಂತ.
ಅಟ ಪವರ್ ನಮ್ಮದು.
ಏನ ನೋಡ ನೀವು ನಿಮ್ಮ ಪವರ್ ಸಂಬಂಧ ನಮಗೆ ಕವರ್ ಖುಲ್ಲ ಆಗ್ಯಾವೆಲ್ಲ.
ಹಾ ಹಾ ಹಾ,
75 ಎಕರೆ ಹೋಗಿ 25 ಎಕರೆ ಉಳ್ದ ಗೌಡ್ರ ಆಸ್ತಿ ಖಲಾಸಿ ಆಗ್ಯಾವ ನಮ್ಮ.
ಏನ್ ನಮ್ಮ ಉಪಕಾರ ಕೊಡ್ತೇನು ಹೊಲ ನೀ?
ಹಾ, ಅದೇ ನಿಮ್ಮಂಥವ್ರದಿಂದೆ.
ಹಾ ಹಾ.
ಹಿಂದಕ್ಕೆ ನಮ್ಮ ಅವ್ವಗಳು ದಗದಕ್ಕೆ ಬರ್ಬೇಕಾದ್ರೆ ಹೆಂಗ ಬರ್ತಿದ್ರು?
ಹೆಂಗ ಬರ್ತಿದ್ರು?
ಯಾನ್ ಮೈಮ್ಯಾಗ ಅರಿವಿ ಅನ್ನೋ ಒಂದಿತ್ತು, ಒಂದು ಹರಿದಿತ್ತು, ಒಂದಿಲ್ಲ, ಹಳಿ ಸೀರೆ ಉಟ್ಕೊಂಡು ಬರ್ತಿದ್ರು.
ಹೌದ್.
ಇವ್ರಿಗೆ ಈ ಮುಂದೆ 2 ತಿಂಗಳು ಹೊಲ ಬಿತ್ತ ಮುಂದೆ ಹೇಳ್ಬೇಕ್ರಿ, ಇಂಥ ದಿನ ನಮ್ಮ ಹೊಲಕ್ಕೆ ಕಸಕ್ಕೆ ಬರಬೇಕು.
ಹೌದ್.
ಅವಾಗ ಹೇಳ್ತಾರೆ ಇವರು, ನಾವು ನಡ್ಕೋತ ಬರಂಗಿಲ್ರಿ.
ಏನತ್ತ? ಏನು ಬೇಕ್ರಿ?
ಹಾ, ಕಸ ತೆಗಿಲಕ್ಕ ನಿಮ್ಮ ಹೊಲಕ್ಕೆ ಗೌಡ್ರು ಬರಂಗಿಲ್ಲ. ನಾವು ಟಮಟಮ ಇರಬೇಕು, ಅವು ಹೋಗ್ಯವ್ರಿಗೆ ಬೋಲೋರ ಬೇಕ್ರಿ ಇವ್ರಿಗೆ.
ಹಾ ಹಾ. ಏ ಅವು ದಡಿಕೆ ಭಾಳ ಹಾಕೋ ಬೇಕಾಗಿಲ್ಲ ನಮ್ಗೆ, ಏನಿದ್ರು ಬುಲೋರ ತೊಂಬ ನೀನು.
ಹಾ, ಮಜಿದಾ ಬೋಲೋರ ಬೇಕು ಇವ್ರಿಗೆ, ವಿನ್ ಹೋಗ್ಬೇಕು ಕಾರ್ ಇವ್ರಿಗೆ.
ಹಾ ಹಾ.
ಮತ್ತೆ ಇವ್ರಿಗೆ ಕಾರ್ ತಗೊಂಡು ಹಂಗೆ ಬರೋದಿಲ್ರಿ, 5,000 ರೂಪಾಯಿ ಸೀರೆ ಉಟ್ಕೊಂಡು ಬರ್ತಾರೆ ಸದಿ ತೆಗಿಲಕ್ಕ.
ಏನ್ ಮಾಡ್ತಾರೋ? ಇಲ್ಲಿ ಕೇಳು, ಶೀರಿಗೆ ಮ್ಯಾಚಿಂಗ್ ಜಂಪರ್ ಇರ್ಲಿಕ್ಕಂದ್ ಶೀರಿನೇ ಉಡಲ್ಲ ನಾವು.
ಹಾ ಹಾ, ಮ್ಯಾಚಿಂಗ್ ಅಣ್ಣ ಒಂದು ನೆಪಕ್ಕಾದ್ರಿ ಹೇಳುದ ಹೇಳಂದ್ರೆ ಹೇಳ್ತೀವ್ರು.
ಹಾ ಹಾ ಹಾ. ಏ ಹೇಳ್ರಲ್ಲ,
ಮ್ಯಾಚಿಂಗ್ ಸುದ್ದಿ ತೆಗೆದಿರಿ ನೀವು.
ಏನ್ ಮ್ಯಾಚಿಂಗ?
ಹೆಂಗ ಮ್ಯಾಚಿಂಗ?
ಹೆಂಗ ಮ್ಯಾಚಿಂಗ?
ಹೆಬ್ಬಾಳದ ಹೆಣ್ಮಕ್ಳ 3 ಮಂದಿ ನಮ್ಮ ಮಹಾಲೈನಾಪುರಕ್ಕೆ ಕೊಟ್ಟಿದ್ದಿರ್ರಿ.
ಹೆಬ್ಬಾಳ್ದವ್ರ ಯಾಕ ಸಾತಾಳ್ದವ್ರಿ ಅನ್ಲ? ಹಾ, ಸಾತಾಳ್ದವ್ರಿ.
ಇರ್ಲಿ, ಸಾತ್ಯಾಳದವ್ರ ಹೆಣ್ಣು ಮಕ್ಕಳನ್ನ ಮಹಾಲೈನಾಪುರಕ್ಕೆ ತಗೊಂಡಿದ್ದೆವು.
ಹೌದ್
3 ಮಂದಿ ಗಂಡದೇವ್ರು ನೌಕರಿನೇ ಮಾಡ್ತಿದ್ರು.
ಹೌದು, ಪುಣ್ಯ ಮಾಡಿ ಬಂದಾರ ಅವರು. ಹಾ ಹಾ.
ಕೇಳಿ ಹಂಗದ ಪುಣ್ಯದ ಕೆಲಸ.
ಹೆಂಗದೀಪ?
ಗಂಡದೇವ್ರು ಏನು ಅರಿಬಿ ಉಡ್ತಾರ ಅದೇ ಸೀರೆನೇ ಉಡುದು, ಮ್ಯಾಚಿಂಗ್ ಇದು.
ಹೌದ್ ಹೌದ್.
ಒಂದು ದಿನ ಆಯ್ತಾರ ಸೂಟಿ 3 ಮಂದಿದು.
ಹೌದಲ್ಲ,
ಒಬ್ಬಕ್ಕೆ ಗಂಡನ ತಲೆಯಾಗ ಕೂದಲಿದ್ದು ಹ್ಯಾಂಗ ನಮ್ಮ ಪೆಟ್ಟಿಗೆ ಮಾಸ್ತರ್ಗದವಲ್ಲ
ಹೆಂಗಿದ್ದು? ಹಾ ಹಾ, ಹಂಗಿದ್ದು.
ಹಿಂಗ ಭಾಳ ಕೂದಲಿದ್ದು ಕರ್ಗಿದ್ದು.
ಹಾ ಹಾ.
ಉದಾಹರಣೆ ಕೊಡೋದಿಲ್ಲಿ ಅಕ್ಕಿ ಏನು ಮಾಡಿದ್ರು, ನನ್ನ ಗಂಡಗೆ ಸಾಕಟ್ಟು ಕೂದಲದ ಕರ್ಗದ ಅಂತೇಳಿ ಕರಿ ಸೀರೆ, ಕರಿ ಜಂಪರ, ಕರಿ ಅಕ್ಕಡದ ಹಾಕೊಂಡು ಅಕ್ಕಿ ತಯಾರಾದ್ಲು.
ಹೌದ್ ಹೌದು ಹೌದಲ್ಲ, ಒಂದು ಮ್ಯಾಚಿಂಗ್ ಬೇಕಲ್ಲ.
ಇನ್ನೊಬ್ಬಕ್ಕೆ ವಿಚಾರ ಮಾಡಿ ಹಿಂಗ್ಯಾಕಂದ್ರೆ ನನ್ನ ಗಂಡಗೆ ಮ್ಯಾಚಿಂಗ್ ಆಗ್ಬೇಕಲ್ಲ ಅಂದಿಕ್ಕಿ.
ಹೌದು.
ಈಕೆ ಅಂದ್ ಎರಡೇದಕ್ಕಿ ನನ್ನ ಗಂಡನ ತಲೆ ಕೂದಲು ಬೆಳ್ಳಗದಾವ, ನಾ ಬಿಳಿ ಸೀರೆ
ಹಾ ಹಾ ಹಾ. ಬಿಳಿ ಸೀರೆ ಉಟ್ಕೋತೇನೆ.
ಬಿಳಿ ಸೀರೆ ಬಿಳಿ ಜಂಪರ್ ಬಿಳಿ ಅಕ್ಕಡ ಹಾಕೊಂಡು ಬಿಳಿ ಟಿಕ್ಳ ಹಾಕೊಂಡು ಇಕ್ಕಿ ತಯಾರಾದ್ಲು.
ಹೌದು.
ಇಕ್ಕಿ ಬಂದು ಹ್ಯಾಂಗ ತಂಗಿ ಅಂದು, ನಿಮ್ಮ ಗಂಡದ ಯಾರ ಕೈಯಾಗ ತಲೆಯಾಗ ಕರಿ ಕೂದಲದವು ನೀ ಮ್ಯಾಚಿಂಗ್ ಮಾಡ್ಕೊಳ್ಳಿ, ಮತ್ತು ನಿನ್ನ ಗಂಡನ ತಲೆಯಾಗ ಬಿಳಿ ಕೂದಲದವು ನೀ ಮ್ಯಾಚಿಂಗ್ ಮಾಡ್ಕೊಳ್ಳಿ, ನನ್ನ ಗಂಡನ ತಲೆಯಾಗ ಕೂದಲೇ ಇಲ್ಲ ಅಂದಕ್ಕಿ.
ಮೂರನೇದಕ್ಕಿ ಮಾಡ್ಕೊಂಡು. ಹಾ, ನಾ ಏನು ಉಟ್ಕೊಳ್ಳಿ?
ಅಕ್ಕಿ ಹ್ಯಾಂಗ ಹೋಗುದ್ರಿ?
ಹಾ ಹಾ
ಇಂಥವ್ರು ಇವ್ರಿಗೆ ಕೆಲಸ.
ಹಾ ಹಾ.
ಈಗ ನೀವು 5,000 ರೂಪಾಯಿ ಉಟ್ಕೊಂಡು ಸದಿ ತೆಗಿಲಾಕ ಬರ್ತೀರಿ, 2 ತಿಂಗಳ ಅಡ್ವಾನ್ಸ್ ಹೇಳಿದ್ರೆ 10 ಗಂಟೆಗೆ ಬರ್ತಾರ್ರಿ ಇವರು.
ಬರ್ತೇವಲ್ಲಿಪ್ಪ.
ಅದು ಹ್ಯಾಂಗ ಬರ್ತಾರ್ರಿ?
ಹೆಂಗೆ ಬರ್ತಾರೋ?
ನಾವು ಗಾಡಿ ತಗೊಂಡು ಬಂದು ಓಣ್ಯಾಗ ನಿಂತ ಹಾರ್ನ್ ಹೊಡಿಬೇಕು, ಅವಾಗ ಕಿಟಕಿಯಾಗ ನೋಡ್ತಿರ್ತೇವ್ರು.
ಏ ನಾವು ಜಲ್ದಿನೇ ರೆಡಿ ಆಗವ್ರೆ ಕರೆ. ಏ 12 ಥರ ಧಾರವಾಡ ಒಂದು ಬಿಡುಗಡೆ ಇರಲಿಲ್ಲ ನಮ್ಮ.
ಹಾ ಹಾ, ಅವು ಧಾರಾವಾಹಿ ಬಂದೆ, ನೀವು ಧಾರಾವಾಹಿಗೆ ಬೆನ್ನು ಹತ್ತಿರಿ, ನಾವು ಧಾರವಾಹಿಗೆ ಬೆನ್ನು ಹತ್ತೀವು.
ಹೌದು, ಬರೋಬ್ರಿ ಅದು.
ಯಾಕ್ರಿ? ಹಿಂದಕ್ಕೆ ನಮ್ಮ ಅಪ್ಪಗಳಿಗೆ ದಾರು ಕುಡಿತಿದ್ದಿಲ್ಲ, ಮೂರು ಹೊತ್ತಕ್ಕೆ ನ್ಯಾರಿ ಊಟ ತಿದ್ರ ನಾರಿ ಹೋಗಿ ನಾಷ್ಟ ಆಗ್ಯದ. ಈಗ ಗೌಡ್ರ ಹೊಲ್ದಾಗ ಒಂದು ತಿಂಗಳು ಸದಿ ನಡೀತಾ, ಅಲ್ಲಿ ಒಂದು ಗಾಡಿ ಹೋಗಿ ನಿಂತಿರ್ತಾವ, ಒತ್ತು ಗಾಡಿ ಬಜಿ ಇಡ್ಲಿ ಅಲ್ಲೇ ಸಿಗ್ತಾವ.
ಹೌದು. ಹಾಂ ಹಾಂ.
ಮತ್ತು ನಿಮ್ಮ ಪದ್ಧತಿ ಏನದ? 5,000 ಆಹಾ,
ಕಾಲ ಹೆಂಗ ಅದ, ಕಾಲಕ್ಕೆ ತಕ್ಕಂತೆ ಹೋಗ್ಬೇಕಾಗ್ಯದಪ್ಪ ಈಗ.
ನೀವು ಕಾಲಕ್ಕೆ ತಕ್ಕಂತೆ ನಡೆದಿರಿ ಅಲ್ಲ, ನಮ್ಮ ಕಾಲನ ತೊಗೊಂಬರ್ಲಾಕ ರೊಕ್ಕ ಇಲ್ಲಾರ್ದಂಗೆ ಮಾಡ್ರಿ ರೈತರಿಗೆ.
ಹಾಂ, ಹಂಗೇನು ಮಾಡಂಗಿಲ್ಲಪ್ಪ.
ಇವ್ರಿಗೆ ನಾಷ್ಟ ಕೊಡ್ಬೇಕ್ರಿ, ಊಟ ಕೊಡಬೇಕು. ಮತ್ತು ಬಲ್ಯಕ್ಕ 50-60 ಸಾವಿರ ರೂಪಾಯಿ ಮೊಬೈಲ್ ಇವ್ರ ಬಲ್ಲಿ. ನಾಗರ ಪಂಚ ಬಂದದ ಜರ ಮಿಸ್ಕಾಲ್ ಆದ್ರೆ ಸಾಕು, ನಮ್ಮ ಅಣ್ಣ ಬರ್ತಾನ ಏನು ಮಾಡ್ತಾನ ಕರೀಲಕ್ಕ.
ಹಾಂ ಹಾಂ ಹಾಂ.
ಅಲ್ಲೇ ಸದಿ ತೆಗಿಲಿ.
ಹೆಣ್ಣು ಮಕ್ಕಳ ಆಸೆ ಇರ್ತದಪ್ಪ ಅದು.
ಹಾಂ, ಆಸೆ ನಿಮ್ಗೆ ಆಸೆ ಆಯ್ತೆ, ನಮ್ಮನ್ನ ಹಿಂಗೆ ಮಾಡ್ಯಾರ ನೋಡ್ರಿ. ಇನ್ನು ಕಾಲಮಾನ ಹಿಂಗಾದಿದು.
ಹೌದು.
ಇನ್ನೇನು ಹೆಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಹೆಣ್ಮಕ್ಳು ನೀವು.
ಏ ಮಾಡೋದಿಲ್ಲ ನಾವು.
ಜರ ಯಾವಾಗ ಕರೆ ಮುಂದೆ ಹೋದ್ರೆ ಸಾಕು, ಒಗದ್ಲೆ ಕಲ್ಲ. ಏ ಯಾಕ ಸಾವ್ಕಾಸ್ ತೆಗಿ, ಸಾವ್ಕಾಸ್ ತೆಗಿ, ಯಾಕೆ ರೊಕ್ಕ ಭಾಳ ಕೊಡ್ತಾನೆ ನಮಗೆ, ಹೆಚ್ಚು ಕೊಡ್ತಾನ ಸ್ವಾಮಿ ನಮಗೆ ರೊಕ್ಕ. ಹಿಂಗೆ ನಿಮ್ಮ ಕುಲ ಹ್ಯಾಂಗೆ ಹೆಣ್ಮಕ್ಳು ತಗದಿದ್ದು?
ರೈತನಿಗೆ ಬಡದಿತ್ತ ದಿಗಲ, ಮುಂದಕ್ಕೆ ಹೋಗ್ಯಾವ ಮಳೆಗಾಲ.
ರೈತನಗ ಬಡದಿತ್ತು ದಿಗಲ, ಮುಂದಕ್ಕೋಗದ ಮಳೆಗಾಲ.
ರೈತರಿಗೆ ಬಡದಿತ್ತ ದಿಗಲ, ಮುಂದಕ್ಕೆ ಹೋಗ್ಯಾವು ಮಳೆಗಾಲ. ಹಾಕಿದ ಗಂಟ ಹೊಂಡುವುದಿಲ್ಲ, ತಲಿ ಮ್ಯಾಲ ಯಾವತ್ತು ಸಾಲ.
ಹಾಕಿದ ಗಂಟ ಬಂಡುವುದಿಲ್ಲ, ತಲೆ ಮ್ಯಾಲ ಯಾವತ್ತು ಸಾಲ.
ಹಾಕಿದ ಗಂಟ ಹೊಂಡುವುದಿಲ್ಲ, ತಲಿ ಮ್ಯಾಲ ಯಾವತ್ತು ಸಾಲ. ಒಕ್ಕಲತನದಾಗ ತಮ್ಮ ಏನು ರುಚಿ ಉಳದೆ ಇಲ್ಲ. ಒಕ್ಕಲತನದಾಗ ತಮ್ಮ ಏನು ರುಚಿ ಉಳದೆ ಇಲ್ಲ. ರೈತನ ಮ್ಯಾಲ ಗನಿಯಾಡುತ್ತದ ಜಗವೆಲ್ಲ. ಓ ರೈತನ ಮ್ಯಾಲ ಗನಿಯಾಡುತ್ತದ ಜಗವೆಲ್ಲ. ಆ
ಕೂಲಿ ಮಾಡವರು ಕುದರಿ ಮ್ಯಾಲ ಏರಿ ಕುಂತು ಗಿಡಸರ ಚಾಲ. ಕಸ ತಗರು ಟಮ್ ಟಮಿ ಮ್ಯಾಲ ಏರಿ ಕುಂತು ಗಿಡಸರ ಚಾಲ. ರೈತಾಗ ಬಂದದ ಕುತ್ತಿಗೆಗೆ ಶೂಲ ಶೂಲ. ರೊಕ್ಕ ಕೊಟ್ಟು ಗಿಡಿಯತ್ತು ಬಂದಿಲ್ಲ ಕಾಲ ಕಾಲ.
ಏ ಕೊಟ್ಟಿ ಗುಣ ಅಳಿಬೇಕು ಮೊದಲ, ನಿಷ್ಠ ಇಟ್ಟು ದುಡಿ ಭೂಮಿ ಮ್ಯಾಲ.
ಕೊಟ್ಟಿ ಗುಣ ಅಳಿಬೇಕು ಮೊದಲ, ನಿಷ್ಠ ಇಟ್ಟು ದುಡಿ ಭೂಮಿ ಮ್ಯಾಲ.
ಕೊಟ್ಟಿ ಗುಣ ಅಳಿಬೇಕು ಮೊದಲ, ನಿಷ್ಠ ಇಟ್ಟು ದುಡಿ ಭೂಮಿ ಮ್ಯಾಲ ಯಾಡ್ನೆ ಮಾಡಿದರ ಸಾಯು ತನಕ ಅನ್ನಾಗುದಿಲ್ಲ.
ಭೂಮಿ ಮ್ಯಾಲ ಯಾಜ್ಞೆ ಮಾಡಿದರ ಸಾಯು ತನಕ ಅನ್ನಾಗುದಿಲ್ಲ.
ಭೂಮಿ ಮ್ಯಾಲ ಯಾಡ್ನೆ ಮಾಡಿದರ ಸಾಯು ತನಕ ಅನ್ನಾಗುದಿಲ್ಲ. ಭಾವನಾ ಸುದ್ದ ಇದ್ದರ ತಮ್ಮ ಭಾಗ್ಯಕ್ಕೇನು ಕಡಿಮಿಲ್ಲ. ಭಾವನಾ ಸುದ್ದ ಇದ್ದರ ತಮ್ಮ ಭಾಗ್ಯಕ್ಕೇನು ಕಡಿಮಿಲ್ಲ. ವೃದ್ಧೆವಾಡಿ ಚಂದ್ರಶ ಬರದಾನ ಕುಲ್ಲ. ಓ ವೃದ್ಧೆವಾಡಿ ಚಂದ್ರಶ ಬರದಾನ ಕುಲ್ಲ. ಆ
ಕೂಲಿ ಮಾಡವರು ಕುದರಿ ಮ್ಯಾಲ ಏರಿ ಕುಂತು ಗಿಡಿಸರ ಚಾಲ. ಕಸ ತಗರು ಟಮ್ ಟಮಿ ಮ್ಯಾಲ ಏರಿ ಕುಂತು ಗಿಡಿಸರ ಚಾಲ. ರೈತಾಗ ಬಂತು ಕುತ್ತಿಗೆಗೆ ಶೂಲ ಶೂಲ. ರೊಕ್ಕ ಕೊಟ್ಟು ಗಿಡಿಯುವುದು ಬಂತು ಕಾಲ ಕಾಲ.
ಏ ಕೂಲಿ ಮಾಡೋರು ಕುದುರೆಯ ಮ್ಯಾಲ ಏರಿ ಕುಂತು ಹಿಡಸ್ಯಾರ ಚಾಲ. ಕಸ ತಗರು ಟಮಟಾಮಿ ಮ್ಯಾಲ ಏರಿ ಕುಂತು ಹಿಡಸ್ಯಾರ ಚಾಲ. ರೈತನಿಗೆ ಬಂತು ಕುತ್ತಿಗೆಗೆ ಸೋಲ ಸೋಲ. ಕೈಲೆ ಕೊಟ್ಟು ಹಿಡಿಯುವುದು ಬಂತಿವ್ರ ಕಾಲ ಕಾಲ.